ಮಕ್ಕಳಿಗೆ ಉತ್ತಮ ಶಿಕ್ಷಣ ಹಾಗೂ ವಾತಾವರಣ ಕಲ್ಪಿಸಿದಾಗ ದೇಶದ ಪ್ರಗತಿ ಕಾಣಲು ಸಾಧ್ಯವಿದೆ. ದೇಶದಲ್ಲಿ ಉತ್ತಮ ಶಿಕ್ಷಣ ದೊರೆಯುವ ಮೂಲಕ ಶೈಕ್ಷಣಿಕ ಕ್ರಾಂತಿ ಆಗುತ್ತದೆ. ಶೈಕ್ಷಣಿಕ ಕ್ರಾಂತಿ ಇನ್ನಷ್ಟು ಆಗಬೇಕಾದರೆ ಸಾರ್ವಜನಿಕ ವಲಯದ ಸಹಕಾರಿ ಅತ್ಯಗತ್ಯ ಎಂದು ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅಭಿಪ್ರಾಯಪಟ್ಟರು. ಅವರು ನಂದಿತಳೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ವಿವಿಧ ಶಾಲೆಗಳಿಗೆ ಧರ್ಮಾರ್ಥ ನಿಧಿಯಿಂದ ಅನುದಾನ ನೀಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಹಕಾರಿ ಕ್ಷೇತ್ರವನ್ನು ಇನ್ನಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ರೈತರು ಕಡಿಮೆ ಬಡ್ಡಿದರ, ಸುಲಭ ಸಾಲ ದೊರಕುವ ಸಹಕಾರಿ ಸಂಘಗಳತ್ತ ಮುಖ ಮಾಡಬೇಕು ಎಂದು ಕರೆ ನೀಡಿದರು. ಕೇಂದ್ರದ ನಬಾರ್ಡ್ನಿಂದ ಇನ್ನೂರು ಕೋಟಿ ಹಣ ಬರದಿದ್ದರೂ ಸಹ ರೈತರಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಸಾಲವನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಮಲೆನಾಡಿನ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ಇನ್ನೂರ ಮೂವತ್ತ ನಾಲ್ಕು ಕಾಲುಸಂಕಗಳು ಮಂಜೂರಾಗಿದೆ. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳ ಸಹಕಾರದಿಂದ ಕಾಲುಸಂಕ, ಚೆಕ್ ಡ್ಯಾಂ, ತಡೆಗೋಡೆಗಳಿಗೆ ಹಣ ಮಂಜೂರಾಗಿದೆ ಎಂದು ಹೇಳಿದರು. ರೈತರು ಯಾವುದೇ ಕಾರಣಕ್ಕೂ ಹೊಸದಾಗಿ ಅರಣ್ಯ ಒತ್ತುವರಿ ಕೆಲಸ ಮಾಡಬೇಡಿ, ಕಾನೂನು ಕಠಿಣವಾಗಿದ್ದು ಜಾಗೃತರಾಗಿರಬೇಕು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಹಕಾರಿ ಸಂಘದ ಅಧ್ಯಕ್ಷರಾದ ಗುರುಮೂರ್ತಿ, ನಿರ್ದೇಶಕರುಗಳಾದ ನಾಗರಾಜ್, ದುರ್ಗಪ್ಪ ಚನ್ನಶೆಟ್ಟಿಕೊಪ್ಪ, ಶರತ್ ನಾಗಪ್ಪ, ದಿನೇಶ್ ಎನ್ ಐಗಿನಬೈಲು, ದೇವರಾಜ ಟಿ ಅಡೂರು, ವೇದಾಂತಪ್ಪ ಬಳ್ಳಿಬೈಲು, ಮೇಘರಾಜ್ ಗಂಟಿನಕೊಪ್ಪ, ನಾಗರಾಜ್ ಅಡೂರ್, ಜಯಲಕ್ಷ್ಮಿ ನೇದ್ರವಳ್ಳಿ, ಕೃಷ್ಣವೇಣಿ ಶನ್ಶೆಟ್ಟಿಕೊಪ್ಪ, ಲೋಕೇಶ್ ಮುಂತಾದವರು ಉಪಸ್ಥಿತರಿದ್ದರು.
ಆಗತ್ತೆ. ಇವತ್ತು ನಮ್ಮ ಈ ಆಡಳಿತ ಮಂಡಳಿಯವರು ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಶಾಲೆಗಳಂತೂ ಕೊಟ್ಟಿರುವಂತ ನಿರ್ಧಾರ ನಿಜವಾಗ್ಲೂ ಬಹಳ ಮೆಚ್ಚುವಂತಿದೆ. ಗುರುಮೂರ್ತಿಯವರೇ, ನಿಮ್ಮೆಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಮ ಮಾಸ್ಟರ್ ಹೇಳಿದ್ರೆ, ಅವ್ರು ಮಾತಾಡ್ತಾ ಹೇಳಿದ್ರು, ನಾವು ಜೀವಮಾನದಲ್ಲೇ ನೆನೆಸ್ಕೊಳ್ತೇವೆ ನಮ್ಮ ಮಕ್ಕಳು ಅಂತ ಹೇಳಿದ್ರು. ಖಂಡಿತ ಯಾವಾಗ ಶಾಲೆ ಅಭಿವೃದ್ಧಿ ಹೊಂದುತ್ತೋ, ಯಾವ ಶಾಲೆ ಮಕ್ಕಳ ಅಭಿವೃದ್ಧಿ ಹೊಂದಾಗ ಈ ಒಂದು ದೇಶದ ಪ್ರಗತಿ ಕಾಣಲಿಕ್ಕೆ ಅವಕಾಶ ಆಗುತ್ತೆ. ಆ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಯಾರ್ಯಾರು ಸಹಕಾರ ಕೊಡ್ತಾರೆ ಆ ದೇಶದ ಭದ್ರತೆ ಆಗುತ್ತೆ. ಹಾಗಾಗಿ ಶಿಕ್ಷಣ ಬಹಳ ಪ್ರಮುಖವಾದಂತ ಘಟ್ಟ. ನಮ್ಮ ದೇಶದಲ್ಲಿ ಶಿಕ್ಷಣ ಇವತ್ತು ಬಹಳ ಎತ್ತರಕ್ಕೆ ಬೆಳೆದಿದೆ. ಇವತ್ತು ತಾವು ಕಣ್ಣಾಗೆ ನೀವು ನೋಡಿದಿರಿ, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಈ ತರ ಶಿಕ್ಷಣ ಇರಲಿಲ್ಲ. ಈಗ ಶಿಕ್ಷಣದ ಕ್ರಾಂತಿ ಆಗ್ತದೆ. ಆ ಕ್ರಾಂತಿ ಆಗ್ಬೇಕಾದ್ರೆ ಈ ತರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಆ ಶಿಕ್ಷಣದ ಬಗ್ಗೆ ಅಪಾರವಾದಂತ ಗೌರವ ಇಟ್ಕೊಳ್ಬೇಕು. ಇವತ್ತು ಬಹಳಷ್ಟು ಸಂಘಟನೆಗಳಿರುವಂತ ಬಹಳಷ್ಟು ಸಂಸ್ಥೆಗಳು ಇವತ್ತು ಶಿಕ್ಷಣದ ಗುಣಮಟ್ಟವನ್ನು ಎತ್ತರಿಸ್ಲಿಕ್ಕೋಸ್ಕರ ಇವತ್ತು ಆ ಶಾಲೆಗೆ ಸ್ಮಾರ್ಟ್ ಇದಕ್ಕೆಲ್ಲ ಕೊಡೋಕ್ಕೆ ಏನೇನ್ ಬೇಕು, ಮತ್ತು ಬೆಂಚ್ಗಳು. ಯಾಕಂದ್ರೆ ಸರ್ಕಾರದಲ್ಲಿ ಕೆಲವು ಟೈಮಲ್ಲಿ ಆ ಟೈಮಲ್ಲಿ ಬರಲ್ಲ. ಇತ್ತೀಚೆಗೆ ನಾವು ಕೊಡ್ತಾ ಇದೀವಿ, ಈಗೆಲ್ಲ ಬರ್ತಾ ಇದೆ. ಈಗ ಒಂದಿಷ್ಟು ಮೊನ್ನೆ ಎಲ್ಲ ಬೇಕಾದಷ್ಟು ಬರ್ತಾ ಇದೆ. ಆ ಸಂದರ್ಭದಲ್ಲಿ ಸಾಕಾಗೋದಿಲ್ಲ. ಅಂಥದ್ರಲ್ಲಿ ಸಾರ್ವಜನಿಕರು ಮತ್ತು ಈ ತರ ಸೊಸೈಟಿಗಳು ಅಥವಾ ಸಂಘ ಸಂಸ್ಥೆಗಳು ಈ ತರ ಶಾಲೆಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟಾಗ ಅದು ಒಂದು ಪ್ರಗತಿಯ ಸಂಕೇತ ಆಗುತ್ತೆ. ಹಾಗಾಗಿ ಇವತ್ತು ನಮ್ಮ ಒಬ್ಬ ನಾನು ಡಿ ಸಿ ಸಿ ಬ್ಯಾಂಕಿನ ನಾನು ಒಬ್ಬ ನಿರ್ದೇಶಕನಾಗಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಸಹಕಾರಿ ಕ್ಷೇತ್ರವನ್ನ ಇವತ್ತು ನಾವು ಬಹಳ ಅತ್ಯಂತ ಎತ್ತರಕ್ಕೆ ತೆಗೆದುಕೊಳ್ಳುವಂತ ನಿರ್ಧಾರವನ್ನ ನಾವು ಮಾಡಿದ್ದೀವಿ. ಬಹುಶಃ ನಿಮ್ಗೆ ಗೊತ್ತಿಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ D C C bank Shivamogga ಇವತ್ತು ನಂಬರ್ ಒನ್ ಅಲ್ಲಿ ಇದೆ. ಇವತ್ತು ನೆನ್ಪಿಟ್ಕೋಬೇಕು ತಾವೆಲ್ಲರೂ. ಅಂದ್ರೆ ನಮ್ಮ ಮಲೆನಾಡು ಭಾಗದ shimoga ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಮತ್ತು ಅದರಲ್ಲಿರುವಂತ ಇರುವಂತ ಎಲ್ಲಾ ಬ್ಯಾಂಕ್ಗಳು ಸಹ ಇವತ್ತು ಎಲ್ಲವೂ ಚೆನ್ನಾಗಿ ಚಟುವಟಿಕೆಯಲ್ಲಿ ನಡೀತಾ ಇದೆ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಡಿಪಾಸಿಟ್ ಕೊಡೋರು ಇದ್ದಾರೆ, ರೈತರಿಗೆ ಬಹಳ ಅನುಕೂಲ ಆಗತ್ತಾಗಿದೆ. ನೀವು ನೋಡಿ, ಬಹಳ ಜನ ರೈತರು ಏನ್ ಮಾಡ್ತೀರಿ, ನೀವು ಶೇರ್ ಹೋಲ್ಡರ್ ಆಗಲ್ಲ, ಎಲ್ಲೆಲ್ಲೋ ಹೋಗ್ತೀರಿ. ಶೇರ್ ಹೋಲ್ಡರ್ ಆಗಂದ್ರೆ ಬ್ಯಾಂಕಿಗೆ ಬೇರೆ ಪ್ರೈವೇಟ್ ಇದು ಬ್ಯಾಂಕಿಗೆ, ಗೌರ್ಮೆಂಟ್ ಯಾವ್ದು ಸೆಂಟ್ರಲ್ ಬ್ಯಾಂಕಿಗೆ ಹೋಗ್ತೀರಿ. ಅಲ್ಲಿ ಹೋದ್ರೆ ಅವ ಇವತ್ ಬಾ, ನಾಳೆ ಬಾ, ಆಚೆ ನಾಡ್ದು ಬಾ ಅಂತ ಹೇಳಿ ದಿನನಿತ್ಯ ಆ ತಗೋಬಾ ಇದು ತಗೋಬರೊಳಗೆ ಸುಸ್ತಾಗಿ ನೀವು ಲೋನು ಬೇಡ ಏನು ಬೇಡ ಅಂತ ಹೋಗ್ತೀರಿ. ಆದ್ರೆ ಇಲ್ಲ ಆದ್ರೆ ಹಂಗಲ್ಲ, ನೀವು ಡೈರೆಕ್ಟರ್ ಆದ್ರೆ ಇಲ್ಲೆಲ್ಲ ಸದಸ್ಯರು ಇರ್ತಾರೆ. ಒಂದ್ ದಿವಸದಲ್ಲಿ ನಿಮ್ಗೆ ಅರ್ಜಿ ಹಾಕಿದ್ರೆ ಮಾರನೇ ದಿವಸ ನಿಮಗೆ ದುಡ್ಡು ಸಿಗುತ್ತೆ. ಅದನ್ನ ಯೋಚನೆ ಮಾಡಲ್ಲ. ಬಹಳ ಜನರಿಗೆ ಏನಾಗಿದೆ, ರೈತರಿಗೆ ಆ ಷೇರುದಾರ ಆಗ್ತಾನೆ ಎಷ್ಟೋ ಜನ ಇಲ್ಲಿ ಷೇರುದಾರ ಆಗ್ರಿ, ಮ್ಯಾಮ್ಕೋಸ್ ಅಲ್ಲಿ ಇದ್ದಾರೆ, ಅಲ್ಲಿ ಷೇರುದಾರ ಆಗ್ಬೋದು, ಬೇರೆ ಬೇರೆ ಇದರಲ್ಲಿ ಆಗ್ಬೋದು, ಎಲ್ಲ ಕಡೆನೂ ಆ ತರ ರೈತರು ಷೇರುದಾರರಾಗಿ ಹೋಲ್ಡರ್ ಆದ್ರೆ ತಮಗೆ ಬೆನಿಫಿಟ್ಸ್ಗಳು ಜಾಸ್ತಿ ಇದೆ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಕೆಲವು ರೈತರಿಗೆ ಇರ್ಬೋದು ಬಡ್ಡಿ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಡುವಂಥದ್ದು, ಇವತ್ತು ಹೆಣ್ಣು ಮಕ್ಕಳು ಸ್ತ್ರೀಶಕ್ತಿ ಸಂಘಗಳು ಮಾಡಿದಂತ ಅವರಿಗೂ ಸಹ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಡುವಂಥದ್ದು, ಇವೆಲ್ಲ ಇವತ್ತು ಸರ್ಕಾರ ನಿಮಗೆ ಘೋಷಣೆ ಮಾಡಿದೆ. ಮೂರ್ ಪರ್ಸೆಂಟ್ ಅವರಿಗೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತಾ ಇದೆ ಸೊಸೈಟಿಗೆ ಇವತ್ತು ಇವರಿಗೆ ಮಹಿಳಾ ಸಂಘಟನೆಗಳಿಗೆ. ಅದನ್ನ ತೆಗೆದುಕೊಂಡು ಇವತ್ತು ನೀವು ಆ, ಒಂದು ಸಂಘಟನೆಯವರೆಲ್ಲ ಸೇರಿಕೊಂಡು ಒಳ್ಳೆ ಏನಾದರೂ ಹಾಳೆ ತಟ್ಟೆ ಫ್ಯಾಕ್ಟ್ರಿ ಅಥವಾ ಇನ್ಯಾವುದಾದ್ರು ಜಲಕ್ಷ್ಮಮ್ಮ ಇಂಥವೆಲ್ಲ ಇದಾವಲ್ಲ ಬೇರೆ ಬೇರೆ ಎಲ್ಲ ಮಾಡ್ಕೊಂಡು ಬಹಳಷ್ಟು ಜನ ಸಂಘಟನೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇಷ್ಟು ಕಮ್ಮಿ ಬಡ್ಡಿದಲ್ಲಿ ಯಾರು ಸಿಗ್ತದೆ? ನೀವು ಬೇರೆ ಪ್ರೈವೇಟ್ಗೆಲ್ಲ ಹೋಗ್ಬಿಟ್ರೆ ಎಷ್ಟು ಕೊಡ್ತಾರೆ ಅಂತ ತಗೊಂಡ್ ಮಾಡ್ತಾರೆ ಕೆಲವರೆಲ್ಲ. ಆದ್ರೆ ಇವತ್ತು ಒಂದು ರಾಜ್ಯ ಸರ್ಕಾರದ ಯೋಜನೆಗಳು ಈ ತರ ಬಂದಿದೆ. ನಾವು ಇವತ್ತು ನಂದಿತಳಿಯ ಸೊಸೈಟಿಯ ಅಧ್ಯಕ್ಷರು ಎಲ್ಲ ಉಪಾಧ್ಯಕ್ಷರು ಪದಾಧಿಕಾರಿ ಪದಾಧಿಕಾರಿಗಳನ್ನ ಅಭಿನಂದನೆ ಸಲ್ಲಿಸ್ತೇನೆ. ಈ ಸೊಸೈಟಿ ತುಂಬಾ ಚೆನ್ನಾಗಿದೆ. ಗುರುಮೂರ್ತಿ ಅವರು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅನುಭವ ಇದೆ. ಆ ಬಹುಶಃ ಚಾಣಕ್ಯ ಇದ್ದಂಗೆ ಇದ್ದಾರೆ ಒಂಥರ. ಆ ಸೊಸೈಟಿಯಲ್ಲೇ ಚಾಣಕ್ಯ ಅವ್ರು ಈ ಬ- ಇದಾಗಿದ್ದಾರೆ. ನಮ್ಮ ಇಡೀ ನಮ್ಮ ತಾಲೂಕಲ್ಲಿ ತುಂಬಾ ಎಲ್ಲ ಸೊಸೈಟಿ ಚೆನ್ನಾಗಿ ನಡೀತಾರೆ. ಇವರಿಗೆ ಆ ಎಲ್ಲ ಸ್ವಲ್ಪದಲ್ಲೇ ಇವರು ಈ ಸರಿ ಪ್ರಶಸ್ತಿ ಲೋಕೇಶ್ ವ್ಯತ್ಯಾಸ ಆಗಿರ್ಬೇಕು. ಹಿಂದೆ ಕೊಟ್ಟಿದ್ದೀರಾ, ಈ ಸರಿ ಆರಾಧ್ಯ ಮತ್ತು ಆವಿನಹಳ್ಳಿ, ಹಾ ಖಂಡಿತ ಆವಿನಹಳ್ಳಿಗೆ ಈ ಸರಿ ಪ್ರಶಸ್ತಿ ಸಿಕ್ಕಿದೆ, ಹಿಂದೆ ನಿಮಗೆ ಸಿಕ್ಕಿದೆ ಅಂತೆ. ಹಾಗೆ ಈ ತರ ಪ್ರಶಸ್ತಿಗಳನ್ನ ಪಡ್ಕೊಂಡಾಗ ಆ ರೈತರಿಗೂ ಒಂದು ಹುಮ್ಮಸ್ ಬರುತ್ತೆ, ನಿಮಗೂ ಹುಮ್ಮಸ್ ಬರುತ್ತೆ. ಒಂದು ಸಂಸ್ಥೆಯನ್ನ ಎತ್ತರಕ್ಕೆ ತೆಗೆದುಕೊಳ್ಳುವಂತ ಜವಾಬ್ದಾರಿಯನ್ನ ಹೊತ್ಕೊಂಡಿರ್ತಾರೆ. ನನಗೆ ಬಹಳ ಖುಷಿ ಅಂದ್ರೆ ಈ ರೈತರಿಗೆ ಸಿಗುವಂತ ಸೌಲಭ್ಯ ಕೊಡುವಂತ ಸಂಸ್ಥೆಗಳು ಎತ್ತರಕ್ಕೆ ಬೆಳಿಬೇಕು. ಇದು ಯಾವುದೇ ಅಡಚಣೆಗಳಾಗಬಾರ್ದು. ನೋಡಿ, ಕಲ್ಮನೆ ಸೊಸೈಟಿ ಒಂದು ಕಾಲದಲ್ಲಿ ಅವ್ರದ್ದು ನಮ್ಮ ಹಿರಿಯರಾದಂತ ನಡ್ಸ್ಕೊಂಡ್ ಬಂದಂತ ಅಂತ ಅವ್ರ ಹೆಸರು ಎಂಟಗಿರಿ ರಾಯರು. ಅದು ಎಂತ ಸೊಸೈಟಿ, ಇಡೀ ಜಿಲ್ಲೆಯಲ್ಲಿ ಒಂದು ನಂಬರ್ ಒನ್ ಸೊಸೈಟಿ ಆಯ್ತು. ಇವತ್ತು ತುಂಬಾ ಪ್ರಾಬ್ಲಮ್ ಆಯ್ತು ಆ ಸೊಸೈಟಿ ಸರಿ. ಆದ್ರೆ ನಾನು D C C bank member ಆದ್ಮೇಲೆ ಅದೆಲ್ಲವನ್ನ ಇದು ಮಾಡಿ ಆ ರೈತರಿಗೆ ಏನೇನ್ ಸಿಗ್ಬೇಕು ಎಲ್ಲ ಸಾಲವನ್ನ ಕೊಡ್ತಿದ್ದೀನಿ. ಮೊನ್ನೆ ಎಲ್ಲರಿಗೂ ಸಾಲ ಕೊಡಿಸಿ ಅಲ್ಲಿ ಸಮಾಧಾನವಾಗಿ ಇದು ಮಾಡಿ ಕೊಟ್ಟಿದ್ದೀವಿ, ಈಗಾಗಲೇ ನಾನು ಮಾಡ್ಕೊಟ್ಟಿದ್ದೀನಿ. ಹಾಗಾಗಿ ಸಮಸ್ಯೆಗಳು ಬರ್ತಾನೆ ಇರ್ತವೆ, ಇವೇನು ಸಮಸ್ಯೆಗಳು ಇರಲ್ಲ ಅಂತೆಲ್ಲ. ಹಾಗಾಗಿ ಅದೆಲ್ಲ ಬಿಡಬೇಕು. ಆಮೇಲೆ ಏನಾಗಿದೆ, ನಮಗೆ ಇವತ್ತು ರಾಜ್ಯ ಸರ್ಕಾರದ ಇವತ್ತು ಹಣ ಬಂದ್ರೆ ಕೇಂದ್ರ ನಬಾರ್ಡಿನ ಹಣ ಬರ್ತಾ ಇಲ್ಲ. ಕೇಂದ್ರದ ನಬಾರ್ಡ್ ಹಣವನ್ನ ಈಗ ಎರಡು ವರ್ಷದಿಂದ ನಿಲ್ಲಿಸಿದ್ದಾರೆ. ನಮಗೆ ಇನ್ನೂರು ಕೋಟಿ ರೂಪಾಯಿ ಕೇಂದ್ರದ ಹಣ ಬರ್ಬೇಕು. ಇವತ್ತು ಇನ್ನೂರು ಕೋಟಿ ರೂಪಾಯಿ ಕೇಂದ್ರದ ಹಣ ಇವತ್ತು ರೈತರ ಪರವಾಗಿ ಕೊಟ್ಟಿಲ್ಲ. ಅದು ಕೊಟ್ರೆ ಈ ಪಾಪ ಇವತ್ತು ಒಂದ್ ಕೋಟಿ ಕೇಳಿದ್ರೆ ನಮಗೆ ಕೊಡಕ್ಕಾಗಲ್ಲ. ಎರಡು ಕೋಟಿ ಕೇಳ್ತಾರೆ ಪಾಪ ಕೆಲವು ಸೊಸೈಟಿಯಲ್ಲಿ, ಕೊಡ್ಲಿಕ್ಕೆ ನಾವು ಇವತ್ತು ಆಗಲ್ಲ. ನಾ ನಾರ್ಮ್ಸ್ ಇದೆ ಅದಕ್ಕೆ. ಆ ನಾರ್ಮ್ಸ್ ಅಲ್ಲಿ ಇವತ್ತು ಕೇಂದ್ರದವರು ಇನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರೆ ಇವರು ಎರಡು ಕೋಟಿ ಕೇಳಿದ್ರು ನಮ್ಗೆ ಕೊಡಲಿಕ್ಕೆ ಅವಕಾಶ ಇಲ್ಲ ಡಿ ಸಿ ಸಿ ಬ್ಯಾಂಕಿಂದ. ಅದರಿಂದ ಈ ಸಮಸ್ಯೆ ರಾಜ್ಯ ಮತ್ತು ಕೇಂದ್ರ ಎರಡು ಜಂಟಿ ಹೋಗ್ಬೇಕು. ರಾಜ್ಯ ಸರ್ಕಾರ ಒಂದೇ ಕೊಡ್ಲಿಕ್ಕೆ ಇವತ್ತು ಸಾಕಾಗಲ್ಲ, ಆ ದುಡ್ಡು ಸಾಕಾಗೋದಿಲ್ಲ. ಹಾಗಾಗಿ ಅದರಿಂದಲೂ ನಮಗೆ ತುಂಬಾ ಸಮಸ್ಯೆಗಳು ಬಂದಿದೆ. ಆದ್ರೆ ಕೇಂದ್ರ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ನಾವು ಸೊಸೈಟಿ ದುಡ್ಡು ಕೊಟ್ಟಿದ್ದು ನಿಲ್ಸಿಲ್ಲ, ರೈತರಿಗೆ ಕೊಡೋದು ನಿಲ್ಸಿಲ್ಲ. ಏನ್ರಿ ಗುರುಮೂರ್ತಿ ಅವರೇ, ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು, ನಿಲ್ಸಿಲ್ಲ. ಹಾಗಾಗಿ ಒಂದು ಜನಪರವಾದಂತ ಒಂದು ಸಂಸ್ಥೆ ನಡಿಬೇಕಂದ್ರೆ ಎಲ್ಲರ ಸಹಕಾರ ಬೇಕು, ಒಬ್ಬರಿಂದ ಮಾಡ್ಲಿಕ್ಕೆ ಸಾಕಾಗಲ್ಲ. ಯಾಕಂದ್ರೆ ಈ ಸಂಸ್ಥೆ ಇವತ್ತು ರೈತರ ಸಂಸ್ಥೆ, ನಿಮ್ದೇ ಆದಂತ ಸಂಸ್ಥೆ, ನೀವೇ ಬೆಳೆಸಿರುವಂತ ಸಂಸ್ಥೆ, ನಿಮಗೋಸ್ಕರ ಇರುವಂತ ಈ ಒಂದು ಸೊಸೈಟಿಗಳು ಯಾವಾಗಲೂ ರೈತರ ಪರವಾಗಿರುತ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗಿದೆ. ಹಾಗಾಗಿ ಇವತ್ತು ಇದು ಅಭಿವೃದ್ಧಿ ಬಗ್ಗೆನೂ ಸಹ ಕೇಳಿದ್ದಾರೆ. ನಾನು ಈ ಭಾಗದ ಬಹಳಷ್ಟು ಕೆಲವು ಕಡೆ ಎಲ್ಲ ಕೆಲವೊಂದು ರಸ್ತೆಗಳನ್ನು ಕೊಟ್ಟಿದ್ದೀನಿ. ಈ ವರ್ಷದ ಇದರಲ್ಲಿ ಸಹ ಒಂದಿಷ್ಟು ಅಮೌಂಟ್ ಕೊಡ್ಬೇಕನ್ನೋದು ನಮ್ಮದಿದೆ. ಈ ಸೊಸೈಟಿಗೂ ಈಗ ಹೇಳ್ತಾ ಇದ್ದೀನಿ, ನಾನು ಐದು ಲಕ್ಷ ರೂಪಾಯಿ ಮತ್ತೆ ಕೊಡ್ತೇನೆ, ಇದಕ್ಕೆ ರಿಪೇರಿ ಮಾಡಿಸ್ಕೊಳ್ಳಿ, ಮತ್ತೆ ನಿಮಗೆ ಸಿಕ್ಕಿದೆ ಅಂತ ತಿಳ್ಕೊಳ್ಳಿ. ಐದು ಲಕ್ಷ ರೂಪಾಯಿ ನಾನು ಈಗಾಗಲೇ ಬರ್ದಿದ್ದೀನಿ, ಐದು ಲಕ್ಷ ರೂಪಾಯಿ ಕೊಡ್ತೇನೆ, ಚೆನ್ನಾಗಿ ಮಾಡಿಸ್ಕೊಳ್ರಿ ಅದು. ಆಮೇಲೆ ನೀವು ಹೆಚ್ಚು ಕಮ್ಮಿ ಇದ್ರೆ ನೀವು ಹಾಕೋಬೇಕಷ್ಟೇ, ಅದ್ರ ಬಗ್ಗೆ ನಾನು ಕೇಳಲ್ಲ.
ಆಗ್ತಾರೆ ಆಗ್ತಾರೆ, ಸಮೃದ್ಧವಾಗಿದೆ, ತೊಂದ್ರೆ ಇಲ್ಲ.
ಹಾ, ಅದು ನನಗೆ ಗೊತ್ತಿಲ್ಲ. ಐದು ಲಕ್ಷ ರೂಪಾಯಿ ನಾನು ಕೊಡ್ತೇನೆ, ಖಂಡಿತ ಕೊಡ್ತೇನೆ. ಬಹಳ ಜನರಿಗೆ ನಿಮ್ಗೆ ಗೊತ್ತಿರ್ಬೋದು, ಕಾಲ್ ಸಂಘಗಳು ಈ ತಾಲೂಕಿನಲ್ಲಿ ಬಹಳ ಇನ್ನೂರ ಮೂವತ್ತು ನಾಲ್ಕು ಕಾಲ್ ಸಂಖ್ಯೆಗಳನ್ನು ಕೊಟ್ಟಿದ್ದೀವಿ. ಇದು ಹಿಸ್ಟ್ರಿಯಲ್ಲಿ ದಾಖಲೆ, ಯಾರೂ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಒಂದು ತಾಲೂಕಿಗೆ ನಮಗೆ ಯಾವಾಗಲೂ ಬರೋದು ಮೂರು ನಾಲ್ಕು ವರ್ಷಕ್ಕೆ ಬರ್ತಿತ್ತು. ಆದ್ರೆ ಈ ವರ್ಷ ನಾನು ಈ ವರ್ಷ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳ ಒಂದು ನಿರ್ಧಾರದಿಂದ ನಮ್ಮ ಭಾಗದಲ್ಲಿ ಕಾಲ್ ಸಂಖ್ಯೆಗಳು ಬಹಳ ಪ್ರಮುಖಗಳಿದೆ. ಬಹಳ ಜನ ಎಷ್ಟೋ ಜನ ಕಡೆ ದಾಟ್ಲಿಕ್ಕೆ ಆಗದೆ ಇರುವಂತ ಸಮಸ್ಯೆಗಳನ್ನ ಇಟ್ಕೊಂಡಾಗ ಆ ತುಮರಿ ಬ್ಯಾಕ್ವರ್ಡಲ್ಲಂತೂ ಇಪ್ಪತ್ತು ಕಿಲೋಮೀಟರ್ ಸುತ್ತ ಹಾಕಿ ಬರ್ತಾರೆ ಪಾಪ, ಅಷ್ಟು ಪ್ರಾಬ್ಲಮ್ ಇದೆ. ಅದಕ್ಕೋಸ್ಕರ ಒಂದೇ ಸರಿಗೆ ಇನ್ನೂರ ಮೂವತ್ತು ನಾಲ್ಕು ಕಾಲ್ ಸಂಖ್ಯೆಗಳನ್ನ ಈ ಸರಿ ಬಿಡುಗಡೆ ಮಾಡಿಕೊಟ್ಟಿದ್ದೀನಿ ಈ ಸರಿ ನಾನು. ಹಾಗಾಗಿ ಆಮೇಲೆ ತಡೆಗೋಡೆ ಇರ್ಬೋದು, ಆ ಕೆಲವು ನಿಮ್ಮ ಚೆಕ್ ಡ್ಯಾಮ್ಗಳು ಇರ್ಬೋದು, ಕೆರೆಗಳಿಗಿರ್ಬೋದು, ಎಲ್ಲಕ್ಕೂ ಈ ಸರಿ ದುಡ್ಡು ಬಂದಿದೆ. ಈ ಸರಿ ಹಣ ಯಾರಿಗೂ ಏನು ಕೊರತೆ ಏನಿಲ್ಲ. ಈ ಸರಿ ಈ ನಮ್ಮ ಪಂಚಾಯತಿಗೆ ಬಹುಶಃ ನಿಮ್ಮ ಹೊಸೂರು ಪಂಚಾಯತ್ಗೆ ಹೆಚ್ಚಿನ ಅನುದಾನವನ್ನ ನಾನು ಕೊಡ್ತೇನೆ. ಗಣಪತಿ ನೀವು ಹೇಳ್ದಂಗೆ ನಿಮ್ಮಲ್ಲೂ ಒಂದೇ ಸರಿಗೆ ನಾಲ್ಕು ರಸ್ತೆ ಕೊಡಕ್ಕಾಗಲ್ಲ. ಸದ್ಯಕ್ಕೆ ಒಂದು ಒಳ್ಳೆ ರಸ್ತೆ ಹೇಳು ಕೊಡ್ತೇನೆ ಈಗ, ಆ ನಂತರ ಮತ್ತೊಂದು ಬರ್ತದೆ ಇದ್ರಲ್ಲಿ ಕೊಡಕ್ಕೆ ಅವಕಾಶ ಇದೆ, ಖಂಡಿತ ಕೊಡ್ತೇನೆ. ಈ ಸರಿ ಒಂದು ಒಳ್ಳೆ ದೊಡ್ಡ ರಸ್ತೆನೇ ಹೇಳಿ ಎಷ್ಟೇ ಇರಲಿ ಅದು ಮಾಡ್ಕೊಡೋ ಜವಾಬ್ದಾರಿ ನಾನಾಗುತ್ತೆ. ಗುರುಮೂರ್ತಿಯವರ ಮನೆ ಹತ್ರ ಇರೋ ರಸ್ತೆನೂ ಒಂದು ಸೇರಿಸ್ಬಿಡೋದು ಈ ಸರಿ ಕೊಡೋಣ. ಅದೊಂದು ಅದು ಮೊನ್ನೆ ಹಿಂದೆ ಹೋದಾಗ ನೋಡಿದ್ದೆ ನಾನು, ಆ, ಏನ್ ಇದಿಲ್ಲ ಅದು ಸ್ವಲ್ಪ. ಹೌದು. ಹಾಗಾಗಿ ಈ ತರ ರೈತರಿಗೆ ಸಮಸ್ಯೆಗಳು ಬಹಳಷ್ಟು ಬರ್ತದೆ. ಇತ್ತೀಚೆಗೆ ಏನಾಗಿದೆ, ನಮಗೆ ಫಾರೆಸ್ಟ್ ಇಲಾಖೆದು ಸ್ವಲ್ಪ ಸಮಸ್ಯೆಗಳಿದೆ. ತಾವೆಲ್ಲರೂ ನಿಮ್ಗೆ ಗೊತ್ತಿರ್ಬೋದು, ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಬಹಳ ಮಾಡ್ತಾ ಇದೆ ಇವತ್ತು ಇವತ್ತರ ದೇಶದಲ್ಲಿ. ಸುಪ್ರೀಂ ಕೋರ್ಟ್ ಬಹಳ ಹಿಡಿತದಲ್ಲಿ ಫಾರೆಸ್ಟ್ ಇಲಾಖೆಯನ್ನ ಇವತ್ತು ಎಚ್ಚರಿಸ್ತಾ ಇದೆ. ತಾವು ರೈತರೆಲ್ಲ ಗೊತ್ತು, ಹಿಂದೆ ಫಾರೆಸ್ಟ್ ಅಲ್ಲಿ ಇದ್ರು ನಾವು ಹಕ್ಕುಪತ್ರ ಕೊಡುವಂತ ಅವಕಾಶ ಅವಾಗಿತ್ತು, ಆದ್ರೆ ಇವಾಗ ಕೊಡಕ್ಕಾಗಲ್ಲ. ಆದ್ರೂ ನಮ್ ರೈತರು ಏನ್ ಮಾಡ್ತೀರಿ, ಸ್ವಲ್ಪ ಸ್ವಲ್ಪನೇ ಇದ್ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತೀರಿ. ಬಹಳ ಕಠಿಣವಾಗಿದೆ. ಈಗ ಕೇಸ್ ಮಾಡ್ತಾರೆ, ಇನ್ನೊಂದ್ ಮಾಡ್ತಾರೆ, ಎಲ್ಲಾ ಮಾಡ್ತಾರೆ. ಆದ್ರಿಂದ ಯಾವುದೇ ಹಳೆ ಇದ್ದಿದ್ನ ಯಾವ್ದು ಮಾಡಕ್ ಹೋಗ್ಬೇಡಿ, ಹೊಸದಾಗಿ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಹಳೇದಿದ್ರೆ ಈಗಾಗಲೇ ಸರ್ಕಾರನೇ ಹೇಳಿದ್ದಾರೆ, ಫಾರೆಸ್ಟ್ ಇಲಾಖೆಯಲ್ಲಿರುವಂತ ಯಾವ್ದಾದ್ರು ಮೂರ್ ಎಕರೆವರೆಗೂ ನಿಮಗೆ ಯಾರಿಗೂ ತೊಂದರೆ ಸಿಗುವಂತದ್ದಿಲ್ಲ. ಹಳೇದು ಇರೋದನ್ನ ಹಾಗೆ ಇಟ್ಕೊಳ್ಳಿ, ಮುಂದೆ ಬರುವಂತದ್ದು ಯೋಚನೆ ಮಾಡ್ಬೇಕು. ಯಾಕಂದ್ರೆ ಏನ್ ಮಾಡ್ತಾರೆ, ಆ ಈ ವರ್ಷ ಬಿಡ್ತಾರೆ, ಮುಂದಿನ ವರ್ಷ ಶುಂಠಿ ಹಾಕೋದು ಇವೆಲ್ಲ ಮಾಡ್ತಾರೆ. ಆಮೇಲೆ ಫಾರೆಸ್ಟ್ ಇಲಾಖೆಗೆ ಏನಾಗಿದೆ, ಸೆಟಲೈಟ್ ಮೂಲಕ ಗೊತ್ತಾಗ್ಬಿಡುತ್ತೆ, ನೆನ್ಪಿಡ್ಬೇಕು ನೀವೆಲ್ಲ. ಇವಾಗ ಅಲ್ಲಿ ಅವ್ರು ಇದ್ರಲ್ಲೇ ನೋಡ್ಬಿಡ್ತಾರೆ. ಹೌದು, ಸೆಟಲೈಟ್ ಅಲ್ಲಿ ಇವತ್ತು ಏನ್ ನೋಡ್ಬಿಟ್ರೆ ಅಲ್ಲಿ ನಿಮ್ಮ ಇಂತ ಇಂತ ರೈತ ಇಲ್ಲಿ ಶುಂಠಿ ಹಾಕ್ತಾನೆ, ಇನ್ನೊಂದು ಹಾಕ್ತಾನೆ, ಅವ್ರಿಗೆ ಗೊತ್ತಾಗತ್ತೆ. ಅದರಿಂದ ಬಹಳ ಜನರಿಗೆ ಗೊತ್ತಾಗಲ್ಲ. ಆಮೇಲೆ ಬಂದು ಶುಂಠಿ ಕೇಳ್ತಾರೆ, ಹಾ ಬಂದ್ರು ರೈತರು ಶುಂಠಿ ಕಿತ್ರು ಅಂತ ಹೇಳ್ತಾರೆ. ಇನ್ನೊಂದಷ್ಟು ರೈತ ಹೋರಾಟಗಾರರು ಅವ್ರಿಗೆ ಹೋರಾಟ ಶುರು ಮಾಡ್ತಾರೆ. ಅಲ್ಲಿಂದ ನಮಗ್ ಒಟ್ಟಿಗೆ ಇದು ಬರೋ ಹಾಗೆ ಮಾಡ್ತೀರಿ ಅದೆಲ್ಲ. ಅದರಿಂದ ನಾವು ಸಹ ಆದಷ್ಟು ರೈತರಿಗೆ ಏನೇನ್ ಮಾಡ್ಬೇಕು ನಾನು ಮಾಡ್ಕೊಟ್ಟಿದ್ದೀನಿ, ಆದಷ್ಟು ಹಿಡಿತದಲ್ಲಿ ಇಟ್ ಮಾಡ್ಕೊಟ್ಟಿದ್ದೀವಿ, ಸಮಸ್ಯೆಗಳನ್ನ ಬಗೆಹರಿಸಿದ್ದೀವಿ. ಆದ್ರೆ ಮುಂದುವರೆದ ಭಾಗವಾಗಿ ಮುಂದಕ್ಕೆ ಹೋಗ್ಬೇಡಿ ಎಲ್ಲೂ ಅಂತ ತಮ್ಗೆ ನಿಮ್ಗೆ ನೋಡಿ, ನೀವು ಇಷ್ಟೆಲ್ಲ ಹೇಳ್ತಿದ್ದಾರೆ ಗುರುಮೂರ್ತಿ ಇವರೆಲ್ಲ. ಈಗ ನಮಗೆ ಹಾಸ್ಟೆಲ್ ಬಂದಿದೆ.